ನಮಸ್ಕಾರ, Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಮೆದುವಾದ ಮೃದುವಾದ ಒಂದು ಗಂಟಿಲ್ದೆ Ragi mudde recipe. ಯಾರು ಫಸ್ಟ್ ಟೈಮ್ ಮಾಡ್ತಾರೆ ಅವರು ಕೂಡ ಈ ವಿಡಿಯೋನ ನೋಡಿ ಸುಲಭವಾಗಿ ಮಾಡಬಹುದು. ಅದ್ರ ಜೊತೆಗೆ ತೊಗರಿ ಬೇಳೆನ ಉಪಯೋಗ ಮಾಡದೆ ಗಟ್ಟಿಯಾಗಿರೋ ಸಾರಿನ ರೆಸಿಪಿ. ಮೊದಲನೇ ರೆಸಿಪಿ ಜೀರಿಗೆ ಸಾರು ಅಥವಾ Jeerige bajji. ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, 2 ದೊಡ್ಡ ಈರುಳ್ಳಿ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಮುಂದೆ ರುಬ್ಬೋದೇ ಇದೆ. ಕರಿಬೇವಿನ ಎಲೆ ಸುಮಾರು ಒಂದು 5ರಿಂದ 6ರಷ್ಟು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೋಬೇಕು. ತುಂಬಾ ಜಾಸ್ತಿ ಕೆಂಪಾಗಿ ಹುರಿಯೋ ಅವಶ್ಯಕತೆ ಇಲ್ಲ. ಈರುಳ್ಳಿನ ಹುರಿದಿದ್ದಾಗಿದೆ ನೋಡಿ, ಇಷ್ಟರ ಮಟ್ಟಿಗೆ ಹುರ್ಕೊಂಡ್ರೆ ಸಾಕು. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಬಬೇಕು. ಈಗ ತುಂಬಾ ಜಾಸ್ತಿ ಬಿಸಿ ಇದೆ, ಒಂದು 5 ನಿಮಿಷ ಆದರೂ ತಣ್ಣಗಾಗಲಿ. ಹುರ್ಕೊಂಡಿರೋ ಪದಾರ್ಥಗಳು ತಣ್ಣಗಾಗಿದೆ, ರುಬ್ಕೊಳ್ತಾ ಇದ್ದೀನಿ. ಇದು ಕಾಯಿ ತುರಿ. ಮೀಡಿಯಂ ಸೈಜ್ ತೆಂಗಿನಕಾಯಲ್ಲಿ ಅರ್ಧ ಚಿಪ್ಪಸ್ನ ಉಪಯೋಗ ಮಾಡಿದ್ದೆ ನಾನು. ತುರಿದು ಸೇರಿಸ್ತಾ ಇದ್ದೀನಿ, ನೀವು ಬೇಕಿದ್ರೆ ಸಣ್ಣದಾಗಿ ಕಟ್ ಮಾಡಿ ಕೂಡ ಸೇರಿಸ್ಕೋಬೋದು. 1 ಟೇಬಲ್ ಸ್ಪೂನ್ ಅಷ್ಟು ಸಾರಿನ ಪುಡಿ. ಇದು ಮನೇಲಿ ಮಾಡಿರೋ ಸಾರಿನ ಪುಡಿ. ನಿಮ್ಮ ಮನೇಲಿ ಸಾರಿನ ಪುಡಿ ಇಲ್ಲ ಅಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿನ ಸೇರಿಸ್ಕೋಬೋದು, ಸೇಮ್ ಟೇಸ್ಟ್ ಬರುತ್ತೆ. 1 ಟೇಬಲ್ ಸ್ಪೂನ್ ಅಷ್ಟು ಬ್ಯಾಡಗಿ ಒಣಮೆಣಸಿನ್ಕಾಯಿ ಪುಡಿ ಬಣ್ಣಕ್ಕೋಸ್ಕರ, ಅರ್ಧ ಕಪ್ಪಷ್ಟು ನೀರು. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ್ದಾಗಿದೆ. ಮುಂದಿನ ಸ್ಟೆಪ್ ಇದಕ್ಕೆ ಒಗ್ಗರಣೆನ ಹಾಕೊಳ್ಳೋದು. ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಣ್ಣ ಈರುಳ್ಳಿನ ಉಪಯೋಗ ಮಾಡಿದ್ದೆ. ಈಗ ಈರುಳ್ಳಿನ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಈರುಳ್ಳಿನ ಹುರಿದಿದ್ದಾಗಿದೆ. ರುಬ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ಜಾರ್ಗೆ ಮತ್ತಷ್ಟು ನೀರನ್ನ ಹಾಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿಯಾಗಿ ಮಾಡ್ಕೊಳ್ಳಿ. ಗಟ್ಟಿ ಬೇಕಾದರೆ ನೀರು ಕಡಿಮೆ ಹಾಕೊಳ್ಳಿ, ಸ್ವಲ್ಪ ತೆಳುವಾಗಿ ಬೇಕನ್ನಂಗಿದ್ರೆ ನೀರನ್ನ ಸ್ವಲ್ಪ ಜಾಸ್ತಿ ಉಪಯೋಗ ಮಾಡಿ. ಹುಣಸೆ ರಸ, ಕನ್ಸಿಸ್ಟೆನ್ಸಿ ಫೈನಲ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಜೀರಿಗೆ ಸಾರು ಅಥವಾ Jeerige bajji ತಯಾರಾಗಿದೆ. ಮುಂದಿನ ರೆಸಿಪಿ Ragi mudde. ಮುಂದಿನ ರೆಸಿಪಿ Ragi mudde. 2 ಗ್ಲಾಸಷ್ಟು ನೀರನ್ನ ಕಾಯಕ್ಕಿಟ್ಕೊಂಡಿದ್ದೀನಿ. ನೀರನ್ನ ಕುದಿಸ್ಕೋಬೇಕು. ಅಷ್ಟರಲ್ಲೇ ಮತ್ತೊಂದು ಸ್ಟೆಪ್ ಇದೆ. 2 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟು. ಇದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು, 1 ಗಂಟೆ ಇರಬಾರ್ದು. ಈಗ ಈ ಮಿಶ್ರಣ ತಯಾರಾಗಿದೆ. ನೀರು ಕೂಡ ಕಾದಿದೆ. ಕಲಸಿಟ್ಕೊಂಡಿದ್ವಲ್ಲ ರಾಗಿ ಹಿಟ್ಟು ಮತ್ತು ನೀರನ್ನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರಾಗಿ ಅಂಬ್ಲಿ ಮಾಡ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ರಾಗಿ ಮುದ್ದೆಯಲ್ಲಿ ಗಂಟಾಗೋದಿಲ್ಲ.
ಈಗ ರಾಗಿ ಅಂಬ್ಲಿ ತಯಾರಾಗಿದೆ. ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ 1 ಗ್ಲಾಸಷ್ಟು. 1 ಗ್ಲಾಸಷ್ಟು ರಾಗಿ ಹಿಟ್ಟಿಗೆ ನಾನು 2 ಗ್ಲಾಸಷ್ಟು ನೀರನ್ನ ಉಪಯೋಗ ಮಾಡಿದ್ದೀನಿ. 1.75 ಗ್ಲಾಸಷ್ಟು ನೀರು ಹಾಕೊಂಡ್ರೂ ಪರವಾಗಿಲ್ಲ, 2 ಗ್ಲಾಸಷ್ಟು ಹಾಕೊಂಡ್ರೆ ತುಂಬಾ ಮೃದುವಾಗಿ ಚೆನ್ನಾಗಿ ಬರುತ್ತೆ. ರಾಗಿ ಹಿಟ್ಟು ಹಾಕಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ರಾಗಿ ಅಂಬ್ಲಿ ಮಾಡ್ಕೊಂಡ್ಮೇಲೆ ರಾಗಿ ಹಿಟ್ಟನ್ನ ಹಾಕಿದ್ದೀವಿ, ಗಂಟೇನಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕಲಸಿದ್ದಾಗಿದೆ, ಒಂದು ಗಂಟಿಲ್ಲ. ಇದನ್ನು ಬೇಯಿಸ್ಕೋಬೇಕು ಸಣ್ಣ ಉರಿಯಲ್ಲಿ ಸುಮಾರು ಒಂದು 5 ನಿಮಿಷ. ಸ್ವಲ್ಪ ನೀರನ್ನ ಚಿಮುಕಿಸ್ಕೊಳ್ತಾ ಇದ್ದೀನಿ, ತಳ ಸೀದೇ ಇರಲಿ ಅಂತ. ಮುಚ್ಚಿಡಬೇಕು. 5 ನಿಮಿಷ ಆದಮೇಲೆ ರಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಮತ್ತೊಮ್ಮೆ ಚೆನ್ನಾಗಿ ಹಿಟ್ಟನ್ನ ತೊಳಸ್ಕೋಬೇಕು ಅಥವಾ ಕಲಸ್ಕೋಬೇಕು. ಈಗ ಮುದ್ದೆ ಮಾಡಲಿಕ್ಕೆ ರಾಗಿ ಹಿಟ್ಟು ತಯಾರಾಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟೀಲ್ ಪ್ಲೇಟ್ ಮೇಲೆ ಸ್ವಲ್ಪ ನೀರನ್ನ ಸವರ್ಕೋಬೇಕು. ನೀರಿಗೆ ಬದಲಾಗಿ ಎಣ್ಣೆ ಸವರ್ಕೊಂಡ್ರೂ ಒಳ್ಳೆಯದೇ, ಕಚ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ. ಒಂದು ಬಟ್ಲಲ್ಲಿ ನೀರನ್ನ ರೆಡಿ ಇಟ್ಕೊಂಡಿರಿ. ಮುದ್ದೆ ಬಿಸಿ ಇರುತ್ತೆ, ಆಗಾಗ ಕೈ ಅದ್ಲಿಕ್ಕೆ ಬೇಕಾಗುತ್ತೆ. ಈ ರೀತಿಯಾಗಿರೋ ಸೌಟನ್ನ ಉಪಯೋಗ ಮಾಡಿ. ಮೊದಲನೇ ಸಲ ಮಾಡೋರು ಕೂಡ ಮಾಡ್ಕೋಬೋದು. ಸ್ವಲ್ಪ ಮಟ್ಟಕ್ಕಷ್ಟು ಮುದ್ದೆ ಶೇಪಲ್ಲಿ ಕೂಡ ಬರುತ್ತೆ. Ragi ಮುದ್ದೆ ಸ್ಮೂತಾಗಿ ಕಾಣಬೇಕನ್ನಂಗಿದ್ರೆ ಬಿಸಿ ಇದ್ದಾಗೆ ಮುದ್ದೆನ ಮಾಡ್ಕೋಬೇಕು. ಈಗ ಮುದ್ದೆ ತಯಾರಾಗಿದೆ. ಈಗ ಬಿಸಿ ಬಿಸಿ Ragi ಮುದ್ದೆ ಮತ್ತೆ ಬಿಸಿ ಬಿಸಿ ಜೀರಿಗೆ ಸಾರು ತೊಗರಿ ಬೇಳೆನ ಉಪಯೋಗ ಮಾಡದೆ ತಯಾರಾಗಿದೆ. ಪ್ರಯತ್ನ ಮಾಡಿ ನೋಡಿ, ತುಂಬಾನೇ ಸುಲಭ. Thank you for watching. ಧನ್ಯವಾದಗಳು.